ಏಡುಕೊಂಡಲವಾಡ venkataramana ಗೋವಿಂದ.
ಈ ದೇವರ ಬಗ್ಗೆ ಮಾಹಿತಿ ನಿಮಗೆ ಬೇಕಾ? ಇಲ್ಲಿ ನಡೆಯುವ ವಿಶೇಷಗಳು ನಾವು ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಇಲ್ಲಿದೆ ನೋಡಿ ಈ ಲಕ್ಷ್ಮೀ ವೆಂಕಟೇಶ್ವರನ ಮಹಾತ್ಮೆಯ ನುಡಿಮುತ್ತುಗಳು.
अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष रक्ष हरे हरे। अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष रक्ष हरे हरे। हरे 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 हरे।
ಎಲ್ಲರಿಗೂ ನಮಸ್ಕಾರ. ಈ venkataramana ದೇವಸ್ಥಾನ ಇರುವುದು ಮೈಸೂರಿನ ಕಲ್ಯಾಣಗಿರಿಯಲ್ಲಿ. ಈ ದೇವಸ್ಥಾನದ ವಿಶೇಷ ಏನಂದರೆ, ಪ್ರತಿ ಅಮಾವಾಸ್ಯೆಗೂ ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿನ ದೂರ ಮಾಡುತ್ತದೆ. ಪ್ರತಿ ಶನಿವಾರ ಲಕ್ಷ್ಮೀ ವೆಂಕಟೇಶ್ವರನ ಉತ್ಸವದ ಅಡಿಯಲ್ಲಿ ನುಗ್ಗಿದ್ರೆ ನಿಮಗೆ ಧನ ಪ್ರಾಪ್ತಿ, ಆಯುಷ್ ಪ್ರಾಪ್ತಿ, ಆರೋಗ್ಯ ಪ್ರಾಪ್ತಿ, ಹಾಗೆ ವಿಶೇಷ ವಿಶೇಷವಾದಂಥ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲ ಪ್ರಾಪ್ತಿಯಾಗುತ್ತದೆ. ತೃಪ್ತಿದಾಯಕ. ಈಗ ಈ ತಾಯಿಯ ಬಳಿ ಅರ್ಚಕರು ಕೇಳುವಂಥ ಪ್ರಶ್ನೆಗೆ ಆ ತಾಯಿ ಸುತ್ತೊರೆದು ನಿಮಗೆ ಉತ್ತರವನ್ನು ಕೊಡ್ತಾಳೆ. ಇಲ್ಲಿಗೆ ಬಂದರೆ ನಿಮಗದೆಷ್ಟು ವರ್ಷಗಳಿಂದ ಇದ್ದಂಥ ಆ ಒಂದು ನೋವುಗಳು, ಆ ಒಂದು ಆರೋಗ್ಯ ಸಮಸ್ಯೆಗಳು ಎಲ್ಲವೂ ದೂರ ಆಗ್ತದೆ. ಮದುವೆ ಆಗದವರಿಗೆ ಮದುವೆ ಆಗ್ತದೆ. ಹಾಗೆ ಇಲ್ಲಿರುವಂಥ ಕಲ್ಯಾಣ ಲಕ್ಷ್ಮಿ ವೆಂಕಟೇಶ್ವರನ ಪಾದದ ಹತ್ರ ಬಂದು ನಮಗಿರುವಂಥ ಕಷ್ಟ ಕಾರ್ಪಣ್ಯಗಳನ್ನು ಸಂಕಲ್ಪ ಮಾಡಿ ಕೇಳಿಕೊಂಡಾಗ ಅಲ್ಲಿ ಅರ್ಚಕರು ಸಂಕಲ್ಪ ಮಾಡಿ ನಿಮಗೊಂದು ಅರಿಶಿಣದ ಕೊಂಬೊಂದು ಕೊಡ್ತಾರೆ. ಅದನ್ನು ತಗೊಂಡೋಗಿ ಅಲ್ಲಿ ವಿಶೇಷವಾಗಿ ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿಕೊಂಡು ಅಲ್ಲಿ ಕಟ್ಟಿದರೆ ಅಲ್ಲಿ ಆ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ಮಾಯವಾಗ್ತದೆ. ಜೊತೆಗೆ ಅಲ್ಲಿರುವಂಥ ದೀಪಗಳನ್ನು, ತುಪ್ಪದ ದೀಪಗಳನ್ನು ದೇವಿಯ ಮುಂದೆ ಅಥವಾ ಶ್ರೀನಿವಾಸನ ಮುಂದೆ ಹಚ್ಚಿ ನಿಮ್ಮ ಕಷ್ಟಗಳನ್ನು ಕೇಳಿಕೊಂಡ್ರೆ ಸಂಪೂರ್ಣ ದೂರ ಮಾಡ್ತಾರೆ. ಹಾಗೆ ನೀವು ಹಲವಾರು ಆಸ್ಪತ್ರೆಗಳ ಮೆಟ್ಟಿಲನ್ನು ಏರಿ ನಿಮಗೆ ಯಾವುದೇ ಕಾಯಿಲೆಗಳಾಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ನಿಮಗೆ ವೈ ನಿಮಗೆ ವೈದ್ಯರಿಂದ ಗುಣಮುಖವಾಗದೇ ಇದ್ದರೆ ಇಲ್ಲಿ ಒಂದು ಅದ್ಭುತವಾದ ತೀರ್ಥವನ್ನು ಹಾಕ್ತಾರೆ. ಆ ತೀರ್ಥ ತುಂಬ ಪವಿತ್ರವಾಗಿರ್ತದೆ. ಆ ತೀರ್ಥವನ್ನು ಹಾಕಿಸ್ಕೊಂಡ್ರೆ ಒಮ್ಮೆ ಅದು ಸಂಪೂರ್ಣವಾಗಿ ನಿಮ್ಮ ಯಾವುದೇ ರೋಗ ರುಜಿನಗಳಿದ್ದರೂ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ನಾವು ಏನೇ ಹೇಳಿದರೂ ನಿಮಗೆ ಅದು ಊಹಾಪೋಹವೇ ಅನಿಸಬಹುದು. ಆದರೆ ಒಮ್ಮೆ ನೀವು ಶ್ರೀ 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 ಕಲ್ಯಾಣ ಲಕ್ಷ್ಮೀ ಶ್ರೀನಿವಾಸನ ಪಾದದ ಬಳಿಗೆ ಬಂದರೆ ನಿಮಗೆ ನಿಜ ಸ್ವರೂಪ ಅಲ್ಲೇ ತಿಳಿಯುತ್ತದೆ.
ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮಪವಿತ್ರಂ ಪಂಕಜನೇತ್ರಂ ಪರಮಪವಿತ್ರಂ ಶಂಖಚಕ್ರ.
ರವಿಚಂದ್ರ ಮದುವೆ ಆಗಬೇಕು, ಹಾಗಾಗಿ ನಂಬ್ಕೊಂಡು ಬಂದರೆ ಏನು ಉತ್ತರ ಕೊಡ್ತಾ ಇಲ್ಲ.
ರವಿಚಂದ್ರ.
ಅಮ್ಮ ರಾಘವ ಪ್ರಸಾದ್ ಮದುವೆ ಆಗ್ಬೇಕು, ಹಾಗಾಗಿ ಅಮ್ಮ ಈ ಕಡೆ ದಯಮಾಡಿ ಬನ್ನಿ. ಪಪ್ಪಣ್ಣ ಅಲ್ಲಿ ನಿಂತ್ಕೊಳ್ತಾರೆ ಯಾರ್ಯಾರ? ರಾಘವ ಪ್ರಸಾದ್ ಮದುವೆ ಆಗ್ಬೇಕು, ಅವ್ರ ತಾಯಿಯವ್ರು ಬಂದು ನಿಮ್ಮನ್ನು ಕೇಳ್ತಿದ್ದಾರೆ ತಾಯಿ, ಹಾಗಾಗಿ ಏನು ಅಂತ ಉತ್ತರ ಕೊಡವ. ಅವರೇ ಬರ್ಬೇಕು, ಅವ್ರು ಬಂದು ಒಂದು ಸ್ವಲ್ಪ ಸಂಕಲ್ಪ ಮಾಡ್ತಾರೆ. ಆಮೇಲೆ ಏನು ಅಲ್ಲ ಅವರೇ ಬರ್ಬೇಕು, ಅವರೇ ಬರ್ಬೇಕು. ಬನ್ನಿ ಬನ್ನಿ. ಕರ್ಕೊಂಬನ್ನಿ.